ಎಲ್ರಿಗೂ ನಮಸ್ಕಾರಗಳು. ಇಂದಿನ ಕ್ಲಾಸಲ್ಲಿ ನಾವು ಏಳನೇ ತರಗತಿ ಭಾಗ ಎರಡು ಗಣಿತದ ಅಧ್ಯಾಯ ಹನ್ನೊಂದರ ಅಭ್ಯಾಸ ಹನ್ನೊಂದು ಪಾಯಿಂಟ್ ಮೂರರ ಎಲ್ಲ ಲೆಕ್ಕಗಳನ್ನು ನೋಡ್ತಾ ಹೋಗೋಣ. ಹಿಂದಿನ ವಿಡಿಯೋದಲ್ಲಿ ನಾವು ಹನ್ನೊಂದು ಪಾಯಿಂಟ್ ಎರಡರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೀವಿ. ಮೊದಲನೇ ಪ್ರಶ್ನೆ, ಮುಂದೆ ನೀಡಿರುವ ಸಂಖ್ಯೆಗಳನ್ನು ವಿಸ್ತರಿಸಿದ ರೂಪದಲ್ಲಿ ಬರೆಯಿರಿ. ಇದು ತುಂಬಾ ಈಸಿ ಇದೆ ನೋಡಿ. ಸಂಖ್ಯೆ ಅವರು ಸಂಖ್ಯೆಗಳನ್ನು ಕೊಟ್ಟಿರ್ತಾರೆ, ನಾವು ಈ ರೀತಿ ವಿಸ್ತರಿಸಿದ ರೂಪದಲ್ಲಿ ಬರಿಬೇಕಾಗತ್ತೆ. ಹೇಗೆ ತಗೊಳ್ಳೋದು ಅಂದರೆ, ಈಗ ನೋಡಿ, ನಾವು ಕೊನೆಯ ಸಂಖ್ಯೆಯನ್ನು ಹತ್ತರ ಘಾತ ಝೀರೋ, ಹತ್ತರ ಘಾತ ಝೀರೋದಿಂದ ತಗೊಳ್ತೇವೆ, ಹತ್ತರ ಘಾತ ಝೀರೋ. ಹಾಗಾಗಿ ನಾವು ಹತ್ತರ ಘಾತ ಝೀರೋ ಝೀರೋ ಒಂದು ಎರಡು ಮೂರು ನಾಲ್ಕು ಐದು, ಹತ್ತರ ಘಾತ ಐದರಿಂದ ನಾವು ಸ್ಟಾರ್ಟ್ ಮಾಡಬೇಕು. ಇದೊಂದು ತಿಳ್ಕೊಂಬಿಟ್ರೆ ನಮಗೆ ಇದು ವಿಸ್ತರಿಸಿದ ರೂಪ ತುಂಬಾ ಈಸಿ. ಇಲ್ಲಿ ನೋಡಿ, ಝೀರೋ ಒಂದು ಎರಡು ಮೂರು ನಾಲ್ಕು ಐದು. ಇಲ್ಲಿರುವಂಥ ಮೊದಲನೇ ಸಂಖ್ಯೆ ಎರಡು, ಹಾಗಾಗಿ ಹತ್ತರ ಘಾತ ಐದು. ನಂತರ ಇದನ್ನು ಈ ರೀತಿ ನಾವು ಬರಿತಾ ಹೋಗ್ಬೋದು. ನೆಕ್ಸ್ಟ್ ಸಂಖ್ಯೆ ಏಳು, ಐದಾದಮೇಲೆ ಹತ್ತರ ಘಾತ ನಾಲ್ಕು, ಒಂಬತ್ತು ಗುಣಿಸು ಹತ್ತರ ಘಾತ ಮೂರು ಪ್ಲಸ್ ನಾಲ್ಕು ಗುಣಿಸು ಹತ್ತರ ಘಾತ ಎರಡು ಪ್ಲಸ್ ನಾಲ್ಕಾದಮೇಲೆ ಸೊನ್ನೆ ಇದೆ, ಹಾಗಾಗಿ ಸೊನ್ನೆ ಗುಣಿಸು ಹತ್ತರ ಘಾತ ಒಂದು ಪ್ಲಸ್ ಕೊನೆಯ ಸಂಖ್ಯೆ ನಾಲ್ಕು, ನಾಲ್ಕು ಗುಣಿಸು ಹತ್ತರ ಘಾತ ಸೊನ್ನೆ. ಎರಡನೇ ಸಂಖ್ಯೆ ನೋಡಿ, ಇಲ್ಲಿ ಮತ್ತೆ ಇಲ್ಲಿಂದ ಎಣಿಸ್ಕೊಳ್ಳೋಣ. ಮೊದಲು ಸೊನ್ನೆ, ಹತ್ತರ ಘಾತ ಸೊನ್ನೆ, ಒಂದು ಎರಡು ಮೂರು ನಾಲ್ಕು ಐದು ಆರು, ಅಂದರೆ ಹತ್ತರ ಘಾತ ಆರರಿಂದ ನಾವು ಸ್ಟಾರ್ಟ್ ಮಾಡಬೇಕಾಗತ್ತೆ. ಸೊ ಮೊದಲನೇ ಸಂಖ್ಯೆ ಮೂರು, ಮೂರು ಗುಣಿಸು ಹತ್ತರ ಘಾತ ಆರು ಪ್ಲಸ್ ಎರಡನೇ ಸಂಖ್ಯೆ ಸೊನ್ನೆ, ಸೊನ್ನೆ ಗುಣಿಸು ಹತ್ತರ ಘಾತ ಐದು, ಸೊನ್ನೆ ಗುಣಿಸು ಹತ್ತರ ಘಾತ ನಾಲ್ಕು ಪ್ಲಸ್ ಆರು ಗುಣಿಸು ಹತ್ತರ ಘಾತ ಮೂರು ಪ್ಲಸ್ ಒಂದು ಗುಣಿಸು ಹತ್ತರ ಘಾತ ಎರಡು ಪ್ಲಸ್ ಒಂಬತ್ತು ಗುಣಿಸು ಹತ್ತರ ಘಾತ ಒಂದು ಪ್ಲಸ್ ನಾಲ್ಕು ಗುಣಿಸು ಹತ್ತರ ಘಾತ ಸೊನ್ನೆ. ಮೂರನೇ ಸಂಖ್ಯೆ ನೋಡಿ, ಹತ್ತರ ಘಾತ ಸೊನ್ನೆ, ಒಂದು ಎರಡು ಮೂರು ನಾಲ್ಕು ಐದು ಆರು. ಇಲ್ಲಿ ನಾವು ಹತ್ತರ ಘಾತ ಆರರಿಂದ ಸ್ಟಾರ್ಟ್ ಮಾಡಬೇಕು. ಸೊ ಮೊದಲನೇ ಸಂಖ್ಯೆ ಎರಡು, ಎರಡು ಗುಣಿಸು ಹತ್ತರ ಘಾತ ಆರು ಪ್ಲಸ್ ಎಂಟು ಗುಣಿಸು ಹತ್ತರ ಘಾತ ಐದು, ಇಲ್ಲಿ ಎಂಟಿದೆ. ನೆಕ್ಸ್ಟ್ ಸೊನ್ನೆ ಇದೆ, ಸೊನ್ನೆ ಗುಣಿಸು ಹತ್ತರ ಘಾತ ನಾಲ್ಕು, ಹೀಗೆ ಕಡಿಮೆ ಆಗ್ತಾ ಬರುತ್ತೆ ನೋಡಿ. ಆರು ಐದು ನಾಲ್ಕು ಮೂರು ಎರಡು ಒಂದು ಸೊನ್ನೆ, ಹೀಗೆ ಆರು ಗುಣಿಸು ಹತ್ತರ ಘಾತ ಮೂರು ಪ್ಲಸ್ ಒಂದು ಗುಣಿಸು ಹತ್ತರ ಘಾತ ಎರಡು ಪ್ಲಸ್ ಒಂಬತ್ತು ಗುಣಿಸು ಹತ್ತರ ಘಾತ ಒಂದು ಪ್ಲಸ್ ಆರು ಗುಣಿಸು ಹತ್ತರ ಘಾತ ಸೊನ್ನೆ. ನೆಕ್ಸ್ಟ್ ನೋಡಿ, ಇಲ್ಲಿ ಹತ್ತರ ಘಾತ ಸೊನ್ನೆ, ಒಂದು, ಎರಡು, ಮೂರು, ನಾಲ್ಕು, ಐದು. ಒಂದು ಗುಣಿಸು ಹತ್ತರ ಘಾತ ಐದು ಪ್ಲಸ್ ಎರಡು ಗುಣಿಸು ಹತ್ತರ ಘಾತ ನಾಲ್ಕು. ಹೀಗೆ ನಾವಿದನ್ನು ಬರೀತಾ ಹೋಗಬೇಕು. ಇದು ತುಂಬಾ ಈಸಿ ಇದೆ. ಎರಡನೇ ಪ್ರಶ್ನೆ, ಮುಂದಿನ ವಿಸ್ತರಣಾ ರೂಪದಲ್ಲಿರುವ ಪ್ರತಿಯೊಂದರ ಸಂಖ್ಯೆಯನ್ನು ಬರೆಯಿರಿ. ಅವರಿಲ್ಲಿ ಸಂಖ್ಯೆಗಳನ್ನು ಕೊಟ್ಟಿದ್ದರು, ನಾವು ವಿಸ್ತರಿಸಿದ ರೂಪದಲ್ಲಿ ಬರೆದ್ವಿ. ಈಗ ಅವರು ವಿಸ್ತರಣಾ ರೂಪದಲ್ಲಿ ಕೊಟ್ಟಿದ್ದಾರೆ, ನಾವು ಅವುಗಳನ್ನು ಈ ರೀತಿ ಸಂಖ್ಯಾ ರೂಪದಲ್ಲಿ ಅಂದರೆ ಸಂಖ್ಯೆಗಳ ರೂಪದಲ್ಲಿ ಬರಿಬೇಕು. ಇಲ್ಲಿ ನೋಡಿ, ಮೊದಲನೇ ಸಂಖ್ಯೆ ಎಂಟು ಹತ್ತರ ಘಾತ ನಾಲ್ಕು. ಈಗ ಆರು, ಮೂರಿದೆ, ಎರಡು, ಈ ಹತ್ತರ ಘಾತ ಎರಡರ ಜಾಗದಲ್ಲಿ ಸೊನ್ನೆ ಇದೆ, ಒಂದರ ಹತ್ತರ ಘಾತ ಒಂದು ಗುಣಿಸು ನಾಲ್ಕು, ಹತ್ತರ ಘಾತ ಸೊನ್ನೆ ಗುಣಿಸು ಐದು. ಸೊ ಎಂಟು ಆರು ಸೊನ್ನೆ ನಾಲ್ಕು ಐದು. ಬಿ ಇಲ್ಲಿ ನೋಡಿ ನಾಲ್ಕು, ಮೊದಲನೇ ಸಂಖ್ಯೆ ನಾಲ್ಕು. ಇಲ್ಲಿ ಹತ್ತರ ಘಾತ ಐದಾದಮೇಲೆ ಹತ್ತರ ಘಾತ ನಾಲ್ಕು ಬರಬೇಕು, ಆದರೆ ಹತ್ತರ ಘಾತ ನಾಲ್ಕು ಕೊಟ್ಟಿಲ್ಲ, ಹಾಗಾಗಿ ಆ ಜಾಗದಲ್ಲಿ ಸೊನ್ನೆ. ಹತ್ತರ ಘಾತ ಮೂರು, ಸೊ ಇಲ್ಲಿ ಎಷ್ಟಿದೆ ಐದು, ಹತ್ತರ ಘಾತ ಎರಡಿದೆ, ಇಲ್ಲಿ ಮೂರು. ಎರಡಾದಮೇಲೆ ಇಲ್ಲಿ ನೋಡಿ ಹತ್ತರ ಘಾತ ಎರಡಾದಮೇಲೆ ಹತ್ತರ ಘಾತ ಒಂದು ಬರಬೇಕು, ಅಲ್ಲಿ ಯಾವುದೇ ಸಂಖ್ಯೆ ಕೊಟ್ಟಿಲ್ಲ, ಹಾಗಾಗಿ ಸೊನ್ನೆ. ಹತ್ತರ ಘಾತ ಸೊನ್ನೆ ಇದ್ದಲ್ಲಿ ಅದರ ಗುಣಿಸು ಎರಡು. ಸಿ ನೋಡಿ, ಹತ್ತರ ಘಾತ ನಾಲ್ಕಿದೆ, ಇಲ್ಲಿ ಮೂರಿದೆ, ಮೂರು, ಮೂರು ಗುಣಿಸು ಹತ್ತರ ಘಾತ ನಾಲ್ಕು, ಹಾಗಾಗಿ ಮೂರು. ಇಲ್ಲಿ ಹತ್ತರ ಘಾತ ನಾಲ್ಕು ಆದಮೇಲೆ ಹತ್ತರ ಘಾತ ಮೂರು ಬರಬೇಕು, ಆ ಸಂಖ್ಯೆಯನ್ನು ಕೊಟ್ಟಿಲ್ಲ, ಹಾಗಾಗಿ ಸೊನ್ನೆ. ನೆಕ್ಸ್ಟ್ ಸಂಖ್ಯೆ ಏಳಿದೆ, ಇಲ್ಲಿ ಹತ್ತರ ಘಾತ ಎರಡು ಎರಡಾದ ಮೇಲೆ ಹತ್ತರ ಘಾತ ಒಂದು ಕೊಡಬೇಕಿತ್ತು, ಅದನ್ನು ಕೊಟ್ಟಿಲ್ಲ, ಹಾಗಾಗಿ ಸೊನ್ನೆ. ಕೊನೆಗೆ ಹತ್ತರ ಘಾತ ಸೊನ್ನೆ ಇದ್ದಲ್ಲಿ ಇಲ್ಲಿ ಐದು. ಡಿ ಇಲ್ಲಿ ಹತ್ತರ ಘಾತ ಐದಿದೆ, ಒಂಬತ್ತು, ಮೊದಲನೇ ಸಂಖ್ಯೆ ಒಂಬತ್ತು. ಹತ್ತರ ಘಾತ ಐದು ಆದಮೇಲೆ ನಾಲ್ಕು ಬರಬೇಕು, ಆ ಸಂಖ್ಯೆ ಇಲ್ಲ, ಸೊನ್ನೆ. ನಾಲ್ಕು ಆದಮೇಲೆ ಮೂರು ಬರಬೇಕು, ಆ ಸಂಖ್ಯೆ ಸಹ ಇಲ್ಲ, ಸೊ ಸೊನ್ನೆ. ಸೊ ಹತ್ತರ ಘಾತ ಎರಡಿದೆ, ಇಲ್ಲಿ ಎರಡು. ಹತ್ತರ ಘಾತ ಒಂದು, ಇಲ್ಲಿ ಮೂರಿದೆ, ಮೂರು. ಹತ್ತರ ಘಾತ ಒಂದು ಆದಮೇಲೆ ಇಲ್ಲಿ ಹತ್ತರ ಘಾತ ಸೊನ್ನೆ ಬರಬೇಕಿತ್ತು, ಅದನ್ನು ಕೊಟ್ಟಿಲ್ಲ, ಹಾಗಾಗಿ ಸೊನ್ನೆ.
ಪ್ರಶ್ನೆ ಮೂರು, ಮುಂದಿನ ಸಂಖ್ಯೆಗಳನ್ನು ಆದರ್ಶ ರೂಪದಲ್ಲಿ ಬರೆಯಿರಿ. ಇಲ್ಲಿ ನೋಡಿ, ಇಲ್ಲೆಷ್ಟಿದೆ? ಮೊದಲನೇ ಸಂಖ್ಯೆ ಐದು. ಈ ಐದನ್ನು ಬಿಟ್ಟರೆ ಉಳಿದೆಲ್ಲವುಗಳು ಕೂಡ ಸೊನ್ನೆ ಇದೆ. ಅವ್ರು ಕೊಟ್ಟಿರುವಂಥ ಸಂಖ್ಯೆ ಮಾತ್ರ ಬರೆಯಿರಿ, ಸೊನ್ನೆಯನ್ನು ಬರೆಯೋದು ಬೇಡ. ಇಲ್ಲೆಷ್ಟಿದೆ? ಐದು. ಸೊ ಐದು. ಉಳಿದವುಗಳನ್ನು ಸೊನ್ನೆ ಇದ್ದರೆ ಅವುಗಳನ್ನು ನಾವು ಹತ್ತರ ಘಾತದಲ್ಲಿ ಬರಿತೀವಿ. ಇಲ್ಲಿ ನೋಡಿ, ಇಲ್ಲಿ ಐದು ಇದೆ, ಹಾಗಾಗಿ ಐದು ಗುಣಿಸು ಹತ್ತರ ಘಾತ. ಈಗ ಐದು ಬಿಟ್ಟು ಐದರ ಮುಂದೆ ಎಷ್ಟು ಸೊನ್ನೆಗಳಿವೆ ಅದನ್ನು ಎಣಿಸೋಣ. ಮೂರು, ನಾಲ್ಕು, ಐದು, ಆರು, ಏಳು. ಹಾಗಾಗಿ ಹತ್ತರ ಘಾತ ಏಳು. ಇಲ್ಲಿ ಸಂಖ್ಯೆ ಇಲ್ಲೆಷ್ಟಿದೆ? ಇಲ್ಲಿ ಏಳು ಒಂದೇ ಇದೆ, ಉಳಿದೆಲ್ಲವುಗಳು ಸೊನ್ನೆ ಇದೆ, ಹಾಗಾಗಿ ಏಳು ಬರ್ಕೊಳ್ಳೋಣ. ಗುಣಿಸು ಹತ್ತರ ಘಾತ. ಇಲ್ಲಿ ಸೊನ್ನೆಗಳನ್ನು ಎಣಿಸೋಣ. ಮೂರು, ನಾಲ್ಕು, ಐದು, ಆರು. ಸೊ ಇಲ್ಲಿ ಆರು ಸೊನ್ನೆಗಳಿವೆ, ಹಾಗಾಗಿ ಹತ್ತರ ಘಾತ ಆರು. ಮೂರನೇ ಪ್ರಶ್ನೆ ನೋಡಿ, ಇಲ್ಲಿ ಇಷ್ಟೆಲ್ಲ ಸಂಖ್ಯೆಗಳಿವೆ, ಅದರ ಮುಂದೆ ಸೊನ್ನೆ ಇದೆ. ಸೊ ನಾವು ಏನು ಮಾಡೋಣ, ಮೊದಲು ಈ ಸೊನ್ನೆಗಳನ್ನು ಬಿಟ್ಟು ಸಂಖ್ಯೆಗಳನ್ನು ಮಾತ್ರ ಬರೆಯೋಣ. ಮೊದಲು ಸಂಖ್ಯೆಗಳನ್ನು ಬರ್ಕೊಳ್ಳೋಣ. ಸೊ ಸಂಖ್ಯೆಗಳನ್ನ ಬರ್ಕೊಂಡ್ವಿ. ಈಗ ನಾವು ಈ ಆದರ್ಶ ರೂಪಕ್ಕೆ ಬರಿಬೇಕಾದ್ರೆ ಮೊದಲಿನ ಸಂಖ್ಯೆಯ ಪಕ್ಕಕ್ಕೇ ನಾವು ಬಿಂದುವನ್ನು ಇಡಬೇಕು ಅಥವಾ ಪಾಯಿಂಟನ್ನು ಇಡಬೇಕು. ಇಲ್ಲಿ ನೋಡಿ, ಒಂದು ಸಂಖ್ಯೆ ಆದ ತಕ್ಷಣ ಪಾಯಿಂಟನ್ನು ಇಡಬೇಕು. ಹಾಗಾಗಿ ಒಂದು ಸಂಖ್ಯೆ ಆದ ತಕ್ಷಣ ಪಾಯಿಂಟ್ ಇಡೋಣ. ಈಗ ಈ ಮೂರನ್ನು ಬಿಟ್ಟು ಉಳಿದಿದ್ದೆಲ್ಲವೂ ಎಷ್ಟಿದ್ದಾವೆ ಅದನ್ನು ಹತ್ತರ ಘಾತದಲ್ಲಿ ಇಡಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಹಾಗಾಗಿ ಒಂಬತ್ತರ ಹತ್ತರ ಘಾತ ಒಂಬತ್ತು. ಇಲ್ಲಿ ನಾಲ್ಕನೇ ಪ್ರಶ್ನೆ ನೋಡಿ, ಇಲ್ಲಿ ಝೀರೋಗಳನ್ನು ಕೊಟ್ಟಿಲ್ಲ, ಇಲ್ಲಿ ಎಲ್ಲವೂ ಸಂಖ್ಯೆಗಳೇ ಇದೆ. ಇಲ್ಲಿ ಹೇಗೆ ಸಂಖ್ಯೆಗಳಿದೆ ಹಾಗೆ ಸಂಖ್ಯೆಗಳನ್ನು ಬರ್ಕೊಳ್ಳೋಣ. ನಮಗೆ ಗೊತ್ತಿದೆ, ಮೊದಲನೇ ಸಂಖ್ಯೆ ಬಿಟ್ಟು ನಾವು ಇಲ್ಲಿ ಒಂದೇ ಸಂಖ್ಯೆ ಬಿಟ್ಟು ನಾವಿಲ್ಲಿ ಪಾಯಿಂಟ್ ಇಡ್ತೀವಿ. ಮೊದಲನೇ ಸಂಖ್ಯೆಯ ಇಲ್ಲಿ ಪಕ್ಕಕ್ಕೇ ನಾವು ಇಲ್ಲಿ ಪಾಯಿಂಟ್ ಇಡ್ತೀವಿ. ಸೊ ಪಾಯಿಂಟ್ ಇಟ್ಕೊಳ್ಳೋಣ. ಪಾಯಿಂಟ್ ಆದಮೇಲೆ ಅಷ್ಟು ಸಂಖ್ಯೆಗಳನ್ನ ಎಣಿಸೋಣ. ಒಂದು, ಎರಡು, ಮೂರು, ನಾಲ್ಕು, ಐದು. ಈ ಐದನ್ನು ಹತ್ತರ ಘಾತದಲ್ಲಿ ಇಡೋಣ. ಸೊ ಹತ್ತರ ಘಾತ ಐದು. ಇಲ್ಲಿ ನೋಡಿ, ಇಲ್ಲಿ ಒಂದು ಸಂಖ್ಯೆ ಬಿಟ್ಟು ಅವರೇ ಪಾಯಿಂಟ್ ಕೊಟ್ಟಿದ್ದಾರೆ, ಆಲ್ರೆಡಿ ಪಾಯಿಂಟ್ ಇದೆ. ಸೊ ನಾವೇನು ಮಾಡೋಣ, ಈ ಇರುವಂತಹ ಅಷ್ಟೂ ಸಂಖ್ಯೆಗಳನ್ನು ಈ ಪಾಯಿಂಟ್ ಬಿಟ್ಟು ಹಾಗೆ ಅಷ್ಟು ಸಂಖ್ಯೆಗಳನ್ನು ಬರೆಯೋಣ. ಸೊ ಬರ್ಕೊಂಡಿದ್ದೀವಿ. ನಮಗೆ ಗೊತ್ತಿದೆ ಆದರ್ಶ ರೂಪ ಅಂದರೆ ಮೊದಲನೇ ಸಂಖ್ಯೆಯ ಪಕ್ಕದಲ್ಲಿ ಅಂದರೆ ಇಲ್ಲಿ ನಾವು ಪಾಯಿಂಟನ್ನು ಇಡಬೇಕಾಗತ್ತೆ, ಹೌದಾ? ಸೊ ಹಾಗಾಗಿ ಇಲ್ಲಿ ಪಾಯಿಂಟ್ ಇಟ್ಟಿದ್ದೀನಿ. ಈಗ ಇಲ್ಲಿರುವಂತಹ ಪಾಯಿಂಟನ್ನು ನಾನು ಇಲ್ಲಿಟ್ಟಿದ್ದೀನಿ. ಇಲ್ಲಿ ನೋಡಿ, ಏಳು ಮತ್ತು ಎಂಟರ ಮಧ್ಯೆ ಇರುವಂತಹ ಈ ಪಾಯಿಂಟನ್ನು ನಾನು ಇಲ್ಲಿಟ್ಟಿದ್ದೀನಿ. ಹಾಗಾದರೆ ಈ ಪಾಯಿಂಟು ಎಷ್ಟು ಸಂಖ್ಯೆಯನ್ನು ಜಂಪ್ ಮಾಡಿದೆ, ಅಂದರೆ ಎಷ್ಟು ಸಂಖ್ಯೆಯನ್ನು ದಾಟಿದೆ ಅನ್ನೋದನ್ನೇ ನಾವು ಇಲ್ಲಿ ಹತ್ತರ ಘಾತದಲ್ಲಿ ಇಡಬೇಕು. ಇಲ್ಲಿ ನೋಡಿ, ಇಲ್ಲಿದೆ ಪಾಯಿಂಟು. ಸೊ ಒಂದು, ಎರಡು, ಮೂರು, ನಾಲ್ಕು, ಈ ನಾಲ್ಕು ಸಂಖ್ಯೆ ಆದಮೇಲೆ ಇಲ್ಲಿ ಪಾಯಿಂಟ್ ಇದೆ. ಹಾಗಾಗಿ ಹತ್ತರ ಘಾತ ನಾಲ್ಕು. ಇಲ್ಲಿ ಎರಡು ಸಂಖ್ಯೆ ಬಿಟ್ಟು ಪಾಯಿಂಟ್ ಇದೆ, ಇಲ್ಲೂ ಕೂಡ ಸೇಮ್. ಇವೆಷ್ಟು ಸಂಖ್ಯೆಗಳಿದ್ದಾವೆ ಹಾಗೆ ಅಷ್ಟು ಸಂಖ್ಯೆಗಳನ್ನು ಬರ್ಕೊಳ್ಳಿ. ಈಗ ಇಲ್ಲಿರುವಂತಹ ಈ ಎರಡು ಸಂಖ್ಯೆಯನ್ನು ದಾಟಿ ಇಲ್ಲಿ ಪಾಯಿಂಟ್ ಇದೆ, ಈ ಪಾಯಿಂಟನ್ನು ನಾವು ಇಲ್ಲಿಡಬೇಕಾಗತ್ತೆ. ಹೌದಾ? ಒಂದು ಸಂಖ್ಯೆ ಬಿಟ್ಟು ಪಾಯಿಂಟ್ ಇಡಬೇಕು. ಹಾಗಾದರೆ ಈ ಪಾಯಿಂಟು ಎಷ್ಟು ಸಂಖ್ಯೆಯನ್ನು ದಾಟಿ ಹೋಗಿದೆ? ಒಂದು, ಎರಡು, ಮೂರು. ಹಾಗಾಗಿ ಹತ್ತರ ಘಾತ ಮೂರು. ನಾಲ್ಕನೇ ಪ್ರಶ್ನೆ, ಮುಂದೆ ನೀಡಿರುವ ಹೇಳಿಕೆಗಳಲ್ಲಿನ ಸಂಖ್ಯೆಗಳನ್ನು ಆದರ್ಶ ರೂಪದಲ್ಲಿ ಬರೆಯಿರಿ. ನಮಗೀಗಾಗಲೇ ಗೊತ್ತಿದೆ, ಸೇಮ್ ಮೇಲ್ ಮಾಡಿದ್ದೀವಲ್ಲ ಹಾಗೆಯೇ. ಇಲ್ಲಿ ನೋಡಿ, ಮೊದಲನೇ ಪ್ರಶ್ನೆ, ಭೂಮಿ ಮತ್ತು ಚಂದ್ರನ ನಡುವಿನ ಅಂತರ. ಇಲ್ಲಿ ನಮಗೆ ಗೊತ್ತಿದೆ, ಇಲ್ಲಿ ಸಂಖ್ಯೆ ಎಷ್ಟಿದೆ ಆ ಸಂಖ್ಯೆಯನ್ನು ಬರ್ಕೊಳ್ಳೋಣ. ಆಮೇಲೆ ಮೊದಲನೇ ಸಂಖ್ಯೆಯ ಪಕ್ಕದಲ್ಲಿ ನಾವೇನು ಮಾಡ್ತೀವಿ, ಬಿಂದುವನ್ನು ಇಡ್ತೀವಿ. ಹೌದು. ಸೊ ಮೂರು ಮತ್ತು ಎಂಟರ ನಡುವೆ ಬಿಂದು ಇಟ್ಟಿದ್ದೀವಿ. ಅಲ್ಲಿಂದ ಎಷ್ಟು ಸಂಖ್ಯೆಗಳಿದ್ದಾವೆ ಎಣಿಸೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಹಾಗಾಗಿ ಹತ್ತರ ಘಾತ ಎಂಟು. ಇಲ್ಲಿ ಮೀಟರಲ್ಲಿ ಕೊಟ್ಟಿದ್ದಾರೆ, ಸೊ ಎಂ ಮೀಟರ್. ಬಿ, ನಿರ್ವಾತದಲ್ಲಿ ಬೆಳಕಿನ ವೇಗ. ಇಲ್ಲಿ ಮೂರು, ಇಲ್ಲಿ ನೋಡಿ, ಇಲ್ಲಿ ಮೂರಷ್ಟೇ ಸಂಖ್ಯೆ ಇದೆ, ಉಳಿದಿದ್ದೆಲ್ಲವೂ ಕೂಡ ಸೊನ್ನೆ ಇದೆ, ಮೀಟರ್ ಪರ್ ಸೆಕೆಂಡಲ್ಲಿದೆ. ಮೂರು ಬರೀತೀನಿ, ಯಾಕೆಂದರೆ ಇಲ್ಲಿ ಪಾಯಿಂಟ್ ಕೊಡಲಿಕ್ಕೆ ನಮಗೆ ಮುಂದೆ ಸಂಖ್ಯೆಗಳಿಲ್ಲ, ಹಾಗಾಗಿ ಮೂರು ಮಾತ್ರ ಬರೀರಿ. ಮುಂದೆ ಸೊನ್ನೆಗಳನ್ನು ಎಣಿಸೋಣ. ಮೂರು, ಮೂರು, ಆರು, ಆರು, ಎರಡು, ಎಂಟು. ಸೊ ಹತ್ತರ ಘಾತ ಎಂಟು, ಮೂರು ಗುಣಿಸು ಹತ್ತರ ಘಾತ ಎಂಟು ಮೀಟರ್ ಪರ್ ಸೆಕೆಂಡ್. ಸಿ, ಭೂಮಿಯ ವ್ಯಾಸ. ಇಲ್ಲಿ ನೋಡಿ, ಈ ರೀತಿ ಇದೆ. ಈ ಸೊನ್ನೆಗಳನ್ನು ಬಿಟ್ಟು ನಮಗೆ ಗೊತ್ತಿದೆ, ಮೊದಲು ಸಂಖ್ಯೆಯನ್ನು ಬರ್ಕೊಳ್ಳೋಣ. ಇಲ್ಲಿ ಸಂಖ್ಯೆಯನ್ನು ಬರೆದಿದ್ದೀನಿ. ಹಾಗೆಯೇ ಮೊದಲ ಸಂಖ್ಯೆಯ ಇಲ್ಲಿ ಪಕ್ಕದಲ್ಲಿ ಅಂದರೆ ಇಲ್ಲಿ ನಾವು ಬಿಂದು ಇಡಬೇಕು, ಹಾಗೆ ಇಲ್ಲಿ ಬಿಂದು ಇಟ್ಟಿದ್ದೀನಿ. ಈಗ ಬಿಂದು ಇಟ್ಟಾದ ಮೇಲೆ ಆ ಸಂಖ್ಯೆಗಳನ್ನ ಎಣಿಸೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಹಾಗಾಗಿ ಹತ್ತರ ಘಾತ ಏಳು ಮೀಟರ್. ಸೂರ್ಯನ ವ್ಯಾಸ ಇಲ್ಲಿ ನೋಡಿ, ಇಲ್ಲಿರೋದು ಹದಿನಾಲ್ಕು. ಸೊ ಹದಿನಾಲ್ಕನ್ನು ಬರೆದಿದ್ದೀನಿ. ಸೊ ಒಂದು ಸಂಖ್ಯೆ ಬಿಟ್ಟು ಪಾಯಿಂಟ್ ಕೊಡಬೇಕು. ಹಾಗೆಯೇ ಪಾಯಿಂಟ್ ಕೊಟ್ಟಾದಮೇಲೆ ಅಷ್ಟು ಸಂಖ್ಯೆಗಳನ್ನ ಎಣಿಸೋಣ. ಮೂರು, ಮೂರು, ಆರು, ಆರು, ಮೂರು, ಒಂಬತ್ತು. ಹಾಗಾಗಿ ಹತ್ತರ ಘಾತ ಒಂಬತ್ತು ಮೀಟರ್.
ಒಂದು ಗ್ಯಾಲಕ್ಸಿಯಲ್ಲಿ ಸರಿಸುಮಾರು ಇಷ್ಟು ನಕ್ಷತ್ರಗಳಿವೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಒಂದಿರೋದ್ರಿಂದ ಒಂದನ್ನು ಮಾತ್ರ ನಾನು ಬರೆದಿದ್ದೀನಿ. ಪಾಯಿಂಟ್ ಕೊಡಲಿಕ್ಕೆ ಮತ್ತೆ ಇಲ್ಲಿ ಯಾವುದೇ ಸಂಖ್ಯೆಗಳಿಲ್ಲ, ಹಾಗಾಗಿ ಸೊನ್ನೆಯನ್ನು ಎಣಿಸಿ ಘಾತ ರೂಪದಲ್ಲಿ ಬರೆಯೋಣ. ಮೂರು ಮೂರು ಆರು ಒಂಬತ್ತು ಒಂಬತ್ತು ಎರಡು ಹನ್ನೊಂದು, ಹಾಗಾದರೆ ಒಂದು ಗುಣಿಸು ಹತ್ತರ ಘಾತ ಹನ್ನೊಂದು. ಎಫ್ ನೋಡಿ, ನಮ್ಮ ವಿಶ್ವವು ಸುಮಾರು ಇಷ್ಟು ವರ್ಷ ಹಳೆಯದು ಎಂದು ಅಂದಾಜಿಸಲಾಗಿದೆ. ಇಲ್ಲಿ ನಮಗೇನು ಬೇಕು? ಸಂಖ್ಯೆ ಬೇಕು. ಹನ್ನೆರಡಿದೆ, ಸೊ ಹನ್ನೆರಡು ಬರೆಯೋಣ. ಒಂದು ಸಂಖ್ಯೆ ಬಿಟ್ಟು ನಾವು ಪಾಯಿಂಟ್ ಕೊಡಬೇಕು, ಹಾಗಾಗಿ ಇಲ್ಲಿ ಪಾಯಿಂಟ್ ಕೊಟ್ಟಿದ್ದೀನಿ. ಅದರ ಮುಂದೆ ಅಷ್ಟು ಸಂಖ್ಯೆಗಳನ್ನ ಎಣಿಸೋಣ. ಇಲ್ಲಿ ನೋಡಿ, ಮೂರು ಮೂರು ಆರು ಆರು ಮೂರು ಒಂಬತ್ತು, ಇದು ಹತ್ತು. ಹಾಗಾಗಿ one point two into ten raise to ten ವರ್ಷಗಳು. ಈಗ ಆಕಾಶಗಂಗೆ ಗ್ಯಾಲಕ್ಸಿಯ ಕೇಂದ್ರ ಬಿಂದುವಿನಿಂದ ಸೂರ್ಯನಿಗಿರುವ ಅಂತರ ಎಷ್ಟು ಕೊಟ್ಟಿದ್ದಾರೆ. ಇಲ್ಲಿ ಮೂರು ಒಂದೇ ಸಂಖ್ಯೆ ಇದೆ, ಹಾಗಾಗಿ ನಾನು ಮೂರಷ್ಟೇ ಬರೆದಿದ್ದೀನಿ. ಗುಣಿಸು ಹತ್ತರ ಘಾತ, ಇಲ್ಲಿ ನೋಡಿ ಅಷ್ಟೂ ಸೊನ್ನೆಗಳನ್ನು ಎಣಿಸೋಣ. ಮೂರು ಮೂರು ಆರು ಒಂಬತ್ತು ಹನ್ನೆರಡು ಹದಿನೈದು ಹದಿನೆಂಟು ಇಪ್ಪತ್ತು, ಹಾಗಾಗಿ ಮೂರು ಗುಣಿಸು ಹತ್ತರ ಘಾತ ಇಪ್ಪತ್ತು ಮೀಟರ್. ಇಲ್ಲಿ ನೋಡಿ, ಒನ್ ಪಾಯಿಂಟ್ ಏಯ್ಟ್ ಗ್ರಾಮ್ ತೂಕವಿರುವ ಒಂದು ಹನಿ ನೀರಿನಲ್ಲಿ ಎಷ್ಟು ಕಣಗಳಿರುತ್ತವೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಈ ಇಷ್ಟು ಈ ಸಂಖ್ಯೆಗಳನ್ನು ನಾವು ಬರೆಯೋಣ. ಅರವತ್ತು, ಇಪ್ಪತ್ತ್ಮೂರು, ಈ ನಾಲ್ಕು ಸಂಖ್ಯೆಗಳನ್ನು ಬರೆದು ಈ ಸಂ ಆರರ ಪಕ್ಕ ನಾವು ಏನು ಮಾಡಬೇಕು? ಬಿಂದು ಕೊಡಬೇಕು. ಆಮೇಲೆ ಅಷ್ಟು ಸಂಖ್ಯೆಗಳನ್ನು ಎಣಿಸ್ಬೇಕು. ಮೂರು ಮೂರು ಆರು ಒಂಬತ್ತು ಹನ್ನೆರಡು ಹದಿನೈದು ಹದಿನೆಂಟು ಹದಿನೆಂಟು ಇಪ್ಪತ್ತೊಂದು ಇಪ್ಪತ್ತೆರಡು, ಹಾಗಾಗಿ ಹತ್ತರ ಘಾತ ಇಪ್ಪತ್ತೆರಡು ಕಣಗಳು. ಆಯ್ ಭೂಮಿಯು ಇಷ್ಟು ಘನ ಕಿಲೋಮೀಟರ್ ಸಮುದ್ರದ ನೀರನ್ನು ಹೊಂದಿದೆ. ನಾವು ಈ ಈ ನಾಲ್ಕು ಸಂಖ್ಯೆಗಳನ್ನು ಬರೆಯೋಣ. ಒಂದು ಮೂರು ಐದು ಮೂರು, ಒಂದರ ಪಕ್ಕ ಬಿಂದು ಇಡೋಣ. ಉಳಿದಷ್ಟು ಸಂಖ್ಯೆಗಳನ್ನು ಹತ್ತರ ಘಾತದಲ್ಲಿ ಇಡೋಣ. ಮೂರು ಮೂರು ಆರು ಆರು ಮೂರು ಒಂಬತ್ತು, ಹಾಗಾಗಿ ಹತ್ತರ ಘಾತ ಒಂಬತ್ತು. ಇಲ್ಲಿ ಘನ ಕಿಲೋಮೀಟರ್, ಘನ ಅಂದರೆ cube, so kilometre cube. J March ಎರಡು ಸಾವಿರದ ಒಂದರ ಪ್ರಕಾರ ಭಾರತದ ಜನಸಂಖ್ಯೆ ಇಷ್ಟಿದೆ ಅಂತ ಕೊಟ್ಟಿದ್ದಾರೆ. ಸೊ ಈ ನಾಲ್ಕು ಸಂಖ್ಯೆಗಳನ್ನು ಆ್ಯಸ್ it is ಬರೆಯೋಣ. ಸಾವಿರದ ಇಪ್ಪತ್ತೇಳು. ಈಗ ಈ ಒಂದರ ಪಕ್ಕ ನಾವು ಬಿಂದು ಇಡಬೇಕು. ನಂತರ ಅಷ್ಟು ಸಂಖ್ಯೆಗಳನ್ನು ಎಣಿಸಿ ಹತ್ತರ ಘಾತದಲ್ಲಿ ಇಡೋಣ.
ಮೂರು ಮೂರು ಆರು, ಆರು ಮೂರು ಒಂಬತ್ತು. ಸೊ ಹತ್ತರ ಘಾತ ಒಂಬತ್ತು. ಇದಿಷ್ಟು ಭಾರತದ ಜನಸಂಖ್ಯೆ. ಸೊ ಆತ್ಮೀಯರೇ, ನಾವು ಈ ಪಾಠದ ಅಷ್ಟು ಅಭ್ಯಾಸ ಅಂದರೆ ಹನ್ನೊಂದು ಪಾಯಿಂಟ್ ಒಂದು, ಎರಡು, ಹನ್ನೊಂದು ಪಾಯಿಂಟ್ ಮೂರು ಈ ಅಷ್ಟು ಅಭ್ಯಾಸದ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೀವಿ. ಸೊ ಇಷ್ಟ ಆದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.